Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿಲ್ಲಿ ಮೆಂತ್ಯ ಸೊಪ್ಪು ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇದು ಪೂರ್ತಿ ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಕೊಂಡು, ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿಕೊಂಡು, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಮಾಡಿಕೊಂಡು, ಆಲೂಗಡ್ಡೆ, ಮೆಂತ್ಯ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಲಾಸ್ಟಿಗೆ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಅಷ್ಟೇ, ಸಿಂಪಲ್ ಪಲ್ಯ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಅದೇನು ಮಾಡ್ತಾ ಇದೆಯಾ?
ಬೆಳಕಿಗೆ ಕಂಡೆ ಅದು ಇದು.
ಹತ್ರಕ್ಕೆ ಬಾ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಲೆಗ್ಗಿನ್ಸ್ ತರಿಸಿದ್ದೀನಿ Meesho ಇಂದ. ಫುಲ್ ಒಂದು ಬ್ಯಾಗ್ಗೆ ತರಿಸಿದ್ದೀನಿ ನೋಡಿ.
ಅಪ್ಪ ಫೋನ್ ಮಾಡ್ತೈತೆ.
ನಿಮ್ಮಪ್ಪ ನಾನು ಯಾವಾಗ ವಿಡಿಯೋ ಮಾಡಿದಾಗ ಫೋನ್ ಮಾಡೋದು.
ನಮ್ಮಪ್ಪ ಅಲ್ಲ, ನಿಮ್ಮಪ್ಪ.
ನೋಡಿ ಫ್ರೆಂಡ್ಸ್, Meesho ಇಂದ ಲೆಗ್ಗಿನ್ಸ್ ತರಿಸಿದ್ದೀನಿ. ಒಂದು ಬ್ಯಾಗ್ ಫುಲ್ ಬ್ಯಾಗಲ್ಲೇ ಕೊಟ್ಟಿದ್ದಾರೆ. ಲೆಗ್ಗಿನ್ಸು 10 ಪೀಸ್ ಇದೆ. ಹೆಂಗಿದೆ ಅಂತ ಇನ್ನೂ ಓಪನ್ ಮಾಡಿ ನೋಡಿಲ್ಲ. ಬನ್ನಿ ಇವಾಗ ಓಪನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಗ್. ಇದೇ ಬ್ಯಾಗಲ್ಲಿ ಬಂದಿದೆ, ಆಫರಲ್ಲಿತ್ತು. ಫೋನ್ ಕ್ರಾಸಾಗೆಲ್ಲ ಇಟ್ಕೊಂಬೇಡ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ. 10 ಕಲರ್ ಬಂದಿದೆ. ಇಷ್ಟು ಇಷ್ಟು ಪೀಸ್, ಇಷ್ಟು ಕಲರ್ ಇದೆ ನೋಡಿ. 10 ಇದೆಯಾ ನೋಡ.
ಹ್ಞೂ.
2, 4, 6, 8, 10 ಪೀಸ್ ಇದೆ. ಇದ್ರಾಗ ಒಂದು ಓಪನ್ ಮಾಡ್ತೀನಿ, ನೋಡೋಣ ಹೆಂಗಿದೆ ಅಂತ.
ಬ್ಲ್ಯಾಕ್ ಓಪನ್ ಮಾಡು.
ಎರಡೆರಡು ರಬ್ಬರ್ ಹಾಕಿದ್ದಾರೆ. XXL ಇದು ನೋಡಿ, ಚೆನ್ನಾಗೈತಲ್ಲ ಚಿಂಟು? ನಾನು ಹೋದ್ ಸತಿ ತರಿಸಿದ್ನಲ್ಲ ಆ ಥರ. ಇದು ಕಾಟನ್ ಅಲ್ಲ, ಇದೊಂಥರ ಬಟ್ಟೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಡೈಲಿ ಯೂಸ್ ಮಾಡೋಕ್ಕೆ. ಫೋನ್ ನನ್ನ ನೋಡ್ತಾ ಇತ್ತಾ?
ನೀ ಪ್ಯಾಂಟ್ನ ತೋರಿಸ್ತಾ ಇದ್ದೀನಿ.
ನಾನು ಕಾಣ್ತಾ ಇಲ್ವಾ?
ಹ್ಞೂ, ಇವಾಗ ಕಾಣ್ತಿದ್ಯಾ.
ಡೈಲಿ ಯೂಸ್ಗೆ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಈ ಥರದ್ದು 10 ಕಲರ್. ಯಾವ ಕಲರ್ ಇಲ್ಲ ಅಂತ ಗೆಸ್ ಮಾಡಿ ಚಿಂಟು. ಹಸ್ರುದಿಲ್ಲ ಅಲ್ಲ?
ಹ್ಞೂ.
ಛೇ,
ಹಸ್ರುದಿಲ್ಲ, ವೆಲ್ವೆಟ್ ಇಲ್ಲ, ಗ್ರೇ ಇಲ್ಲ.
ವೆಲ್ವೆಟ್ ಯಾವುದು?
ನಾನು ಕಲರ್ಗಳು ಹೇಳ್ತಾ ಇದ್ದೀನಿ.
ಇಷ್ಟು ಕಲರಲ್ಲಿ ಒಂದು ಗ್ರೀನ್ ಕೊಡ್ಬೇಕಿತ್ತಲ್ವಾ ಅವರು? ನೋಡು, ಇದು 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 ಎಲ್ಲ ಸೇಮ್ ಆಯ್ತು, ಇದು ಇದು ಸೇಮ್ ಆಯ್ತು, ಇದು ಇದು ಸೇಮ್ ಆಯ್ತು. ಗ್ರೀನ್ ಒಂದು ಕೊಡ್ಬೇಕಿತ್ತು.
ಗ್ರೀನ್ ಇಲ್ಲ, ಗ್ರೇ ಇಲ್ಲ, ವೆಲ್ವೆಟ್ ಇಲ್ಲ.
ಇವಾಗ ಒಂದು ಇಕ್ಕೊಂಡು ಬಂತೀನಿ ಇರು, ನಂಗೆ ಆಯ್ತೈತಾ?
ನಾನು ಇಕ್ಕಣದು.
ನಿನ್ನ ಹತ್ರ ಎಷ್ಟು ಮಸ್ತಾಗವೆ, ನನ್ನ ಹತ್ರ ಅದೂ ಇಲ್ಲ ಅಮ್ಮ.
ನಿನಗೆ ಎಲ್ಲ ತೋರಿಸಿಲ್ಲ, ನನಗೈತ್ ನಿನಗೈತ್. ಏನು ನನಗೆ ಯಾವ್ದು ಬೇಕು ಅದು, ನಿನಗೆ ಯಾವ್ದು ಬೇಕು ನೋಡಿ.
ನನಗೆ ವೈಟ್,
ಈ ಕಲರ್ ಬೇಕಾಗಿರ್ಲಿಲ್ಲ, ಈ ಕಲರ್ ಬದಲು ಗ್ರೀನ್ ಕಲರ್ ಕೊಟ್ಟಿದ್ರೆ ಚೆನ್ನಾಗಿ.
ನನಗೆ ವೈಟು ಬ್ಲ್ಯಾಕು ಕೊಟ್ಬಿಡು ಮೇಯ್ನು.
ವೈಟ್ ಕೊಟ್ಟಿದ್ದೀನಿ.
ವೈಟ್ ಇಲ್ಲ ನನ್ನ ಹತ್ರ ನಿಜವಾಗ್ಲೂ.
ಪಿಂಕಿ ಪಿಂಕಿ ಪ್ಯಾಂಕಿ
ನಿನ್ನ ಹತ್ರ ಐತೆ ಪಿಂಕು, ಹಂಗಂದ್ರೆ ಅದು ನನಗೆ.
ಪಿಂಕಿ ಪಿಂಕಿ ಪಾಂಕಿ
ನಿನ್ನ ಹತ್ರ ಅದೂ ಐತೆ, ಹಂಗಂದ್ರೆ ಅದು ನನಗೆ.
ಪಿಂಕಿ ಪಿಂಕಿ ಪಾಂಕಿ XXL ಎಲ್ಲ.
ನಿಂಗೆ ಆರೆಂಜ್ ಎಲ್ಲ ತಗೋಬೇಕಂದ್ರೆ ಅದು ನಂಗೆ ಅದೇನು ಬೇಕಾಗಿಲ್ಲ.
ಇದಾ ಈ ಕಲರ?
ಹ್ಞೂ ತಗೋ. ಹ್ಞೂ,
ಓ ಮೈ ಗಾಡ್, ಈ ಕಲರು ಬೇಕಾಗಿರ್ಲಿಲ್ಲ, ಇದ್ರ ಬದಲು ಗ್ರೀನ್ ಇರ್ಬೇಕಾಯ್ತು.
ಅದನ್ನು ತಗೋ ನೀನು.
ಅಪ್ಪ, ಇದೇನ್ ಕಲರ್ ನೋಡಿ ಹೆಂಗೈತೆ ಚಿಂಟು. ಇದು ಆ ಯೆಲ್ಲೋ ಕಲರ್ ಡ್ರೆಸ್ ಕಾತೈತಲ್ಲ.
ಹಾಂ, ಅದು ನಿನ್ನ ಹತ್ರ ಐತೆ ಡಾರ್ಕ್ ಕಲರ್, ಅದು ನನಗೆ.
ಯಾವುದು ನಿನಗಿಲ್ಲ, ಎಲ್ಲ ನನಗೆ.
ಆರೆಂಜ್ ತಗೋ. ನಿನ್ನ ಹತ್ರ ಇರೋದೇ ಐತಮ್ಮ ಎಲ್ಲನೂ, ಸುಮ್ಮನೆ ಏನು ನನ್ನ.
ವಿಡಿಯೋದಲ್ಲಿ ಏನಕ್ಕೆ ಮಾತಾಡ್ತಾ ಇದೀಯಾ? ವಾಯ್ಸ್ ಓವರ್ ಕೊಡಕ್ಕಾಗಲ್ಲ, ಸುಮ್ಮನೆ ಇರು. ಈ ಕಲರ್ನು ಚೆನ್ನಾಗೈತೆ. ಏನೋ ಹುಳ ಅನ್ಕೊಂಬಿಟ್ಟೆ ನಾನು. ಫೋನಲ್ಲಿ ನೆಟ್ಟಗೆ ಮಾಡ್ತಾ ಇದೀಯಾ? Baby pink. ಆಹಾ, ಬ್ಲ್ಯಾಕ್ ಬ್ಲ್ಯಾಕ್ ನೋಡಿ ಫ್ರೆಂಡ್ಸ್, ಬ್ಲ್ಯಾಕ್. ನಾನು ಮೊನ್ನೆ ತರ್ಸಿದ್ದೀನಲ್ಲ, ಸೇಮ್ ಅದೇ ಥರ ಚಿಂಟು.
ನೀನು ಮಾತ್ರ ಚಿಕ್ಕದು ತರ್ಸ್ಕೊಂಡು ಇದೆಲ್ಲ ದೊಡ್ಡದು ತರ್ಸ್ಕೊಳೋದು.
ಏನ್ ಚಿಕ್ಕದು?
ನಿಂದು ಇಲ್ಲಿ ಗಂಟ ಬತ್ತೈತೆ.
ಅದು ಯಾವುದು ಗೊತ್ತಾ? ಅದು ಆ್ಯಂಕಲ್ ಲೆಂತ್.
ಅದನ್ನೇ ನಾನು ಹೇಳಿದ್ದು ತರ್ಸೋಕ್ಕೆ.
White pant. ತೋರ್ಸು. ಬ್ಲ್ಯಾಕ್, ಪಿಂಕ್, ಇದು ಇಷ್ಟ ಆಯ್ತು ನನಗೆ. ಇದು ನನಗೆ. ಚಿಂಗಿನ ಕಡಿಜಿನಾರೇ, ಎಲ್ಲ ನನಗೆ ಬೇಕು ಅನಿಸ್ತಾ ಇದೆ ಚಿಂಟೀರಿ. ಅಯ್ಯೋ, ಎಷ್ಟು ಬೇಗ ಖಾಲಿ ಆಗೋಯ್ತಲ್ಲ ಚಿಂಟು. ಕೊಡಿಲಿ ಇವಾಗ ಒಂದು ಇಕ್ಕಂಬ, ನಾನು ಒಂದು ಕೊಡ್ತೀನಿ, ಅದನ್ನ ಇಕ್ಕಂಬ.
ನನಗೆ
ನೋಡಿ ಫ್ರೆಂಡ್ಸ್ ಹೆಂಗಿದೆ ಶರ್ಟ್ ಎತ್ತು. ಸಖತ್ತಾಗೈತಿ. ಸೈಡ್ಗೆ ಬಾ. ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ ಪ್ಯಾಂಟು. ಈ ಕಡೆ ಸೈಡಿಗೆ ನಿಂತ್ಕೋ, ಕಾಲೊಂದು ಮುಂದ್ಕಿಕ್ಕು, ಆ ಕಡೆ ಕಾಲು. ಹಂಗೆ ಪ್ಯಾಂಟ್ ತೋರಿಸೋದು.
ಫ್ಯಾಷನ್ ಶೋ ಮಾಡಿ.
ಸೈಡಿಗೆ ಬಾ, ನಿಂತ್ಕೋ. ಈ ಕಡೆ ಸೈಡಿಗೆ ನಿಂತ್ಕೋ.
ಅವ್ರು ಕಾಣಿಸ್ತಾ ಇದೆ ತಾನೆ?
ಹಂಗೆ ಕಾಣಲ್ಲ, ಆ ಥರ ನೋಡಿದ್ರೆ ಕಾಣಲ್ಲ. ಇಲ್ಲಿಗೆ ನಿಂತ್ಕೋ. ಕಾಲು ಒಂದು ಮುಂದ್ಕಿಕ್ಕೋ, ಹಂಗೆ ಪ್ಯಾಂಟ್ ತೋರಿಸೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಪ್ಯಾಂಟು. ಇದೇ ಥರ ಇನ್ನೊಂದು ಟ್ರಯಲ್, ಎಲ್ಲೋ ಕಲರು. ನೋಡಿ ಫ್ರೆಂಡ್ಸ್, ಇನ್ನೊಂದು ಇಕ್ಕಂಬಂದ್ಲು. ಅದ್ಯಾವ್ದು ಮ್ಯಾಲ್ಗಡೆ ಶರ್ಟ್ ಅಡ್ಡ ನೆಳ್ಳು, ಮ್ಯಾಕ್ ಒಂಚೂರು ಎತ್ಕೋ.
ಓಹೋ, ಎತ್ಕೊಳಲ್ಲ.
ನೋಡಿ ಫ್ರೆಂಡ್ಸ್, ಯಮ ಕಿಂಕಿಣಿ ಇಲ್ಲಿದ್ದಾಳೆ. ಪ್ಯಾಂಟ್ ಸಖತ್ತಾಗೈತೆ, ಚೆನ್ನಾಗೈತೆ. ಏನ್ ಎಲ್ಲಾನು ಟ್ರಯಲ್ ನೋಡ್ಬೇಕು ಅಂತ ಇದೀಯಾ?
ಹೌದು, ನಾನೆಲ್ಲಾನು ಒಂದೊಂದು ಇಟ್ಕೊಂಡು ಬರ್ತೀನಿ.
ಚಿಂಟೆ ಬೇಡ.
ಇಲ್ಲ, ಲೆಗ್ಗಿನ್ಸ್ ನೀನ್ ಕೊಡ್ಸಿರೋದ್ನ ತಂದು ತೋರಿಸ್ತೀನಿ ನೋಡು. ಹೊಸಾದ್ ಹೆಂಗೈತೋ ಹಂಗೆ ಮಡಿಕೊಂಡಿದ್ದೀನಿ ನಾನು.
ಮತ್ತೆ ಅವೇ ಸಾಕು ಇವು ಇಕ್ಕಲ್ಲಿ.
ಎರಡೇ ಇರೋದು ನನ್ನ ಹತ್ರ.
Ankle length.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಟಿಫನ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ಈಸಿಯಾಗಿ ಯಾವ ರೀತಿ ಒಂದು ರೈಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಈರುಳ್ಳಿ ರೈಸು. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆ ಬೀಜ ಫ್ರೈ ಮಾಡಿಕೊಂಡು ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಅದು ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಾದರೂ ಹಾಕ್ಕೋಬೋದು, ಸಣ್ಣ ಕಟ್ ಮಾಡಾದರೂ ಹಾಕ್ಕೋಬೋದು. ಸಿಂಪಲ್ಲಾಗಿ ರೈಸ್ ಮಾಡೋದು ಹೇಳ್ತೀನಿ. ಇದಕ್ಕೆ ನಿಂಬೆಹಣ್ಣು, ಟೊಮೊಟೊ, ಆಮೇಲೆ ಹುಣಸೆಹಣ್ಣು ಏನೂ ಬೇಡ, ಇಷ್ಟೇ. ಇವಾಗ ಈರುಳ್ಳಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿ ರೈಸು ಸಖತ್ತಾಗಿರುತ್ತೆ. ಅರ್ಜೆಂಟ್ಗೆ ಮಾಡ್ಬೋದು, ಟಿಫನ್ಗೆ ಮಕ್ಕಳಿಗೆ ಮಾಡ್ಬೋದು, ಮನೆಯಲ್ಲಿ ಬೆಳಿಗ್ಗೆ ತಿಂಡಿಗೂ ಮಾಡ್ಬೋದು. ಇವಾಗ ನೋಡಿ, ಈರುಳ್ಳಿ ಹಾಕಿ ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಫ್ರೈ ಆಗೋದೆಲ್ಲ ಬೇಡ. ಇವಾಗ ಉಪ್ಪು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಖತ್ತಾಗಿರುತ್ತೆ. ನೀವು ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ಮಾಡ್ಕೊಂಡು ತಿನ್ನಿ. ಅರ್ಜೆಂಟ್ಗೆ ಮನೆಯಲ್ಲಿ ಅನ್ನ ಏನಾದರೂ ಉಳಿದಿದ್ರೆ, ರಾತ್ರಿ ಅನ್ನ ಉಳಿದಿದ್ರೆ ಈ ರೀತಿ ಮಾಡ್ಕೋಬೋದು. ಇವಾಗ ಖಾರಕ್ಕೆ ನೋಡಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಇಷ್ಟೇ ಮಾಡಬೇಕಾಗಿರೋದು. ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕಡಲೆ ಬೀಜ ಫ್ರೈ ಮಾಡಿಕೊಂಡು, ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಇಷ್ಟೇ ಮಾಡಬೇಕು ನೋಡಿ ಫ್ರೆಂಡ್ಸ್, ಇಷ್ಟೇ. ಇವಾಗ ಗೊಜ್ಜು ರೆಡಿ ಆಯಿತು. ಇವಾಗ ನೀವು ಇದಕ್ಕೆ ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಸಖತ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಟೊಮೊಟೊನೂ ಬೇಡ, ನಿಂಬೆಹಣ್ಣು ಬೇಡ, ಹುಣಸೆಹಣ್ಣು ಬೇಡ, ಏನೂ ಬೇಡ.
ನೋಡಿ, ಇವಾಗ ಇದು ರೆಡಿ ಆಯಿತು, ಗೊಜ್ಜು ರೆಡಿ ಆಯಿತು. ಇಷ್ಟು ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಈರುಳ್ಳಿ ಫ್ರೈ ಆಗೋದು ಬೇಡ, ಅರ್ಧ ಫ್ರೈ ಆದರೆ ಸಾಕು. ಮನೆಯಲ್ಲಿ ಅನ್ನ ಮಿಕ್ಕಿತ್ತು, ನೈಟ್ ಅನ್ನ ಮಿಕ್ಕಿತ್ತು ಅಂದರೆ ಈ ರೀತಿ ಒಗ್ಗರಣೆ ಮಾಡಿಕೊಂಡು ತಿನ್ಬೋದು. ಈರುಳ್ಳಿ ರೈಸು ಸಖತ್ತಾಗಿರುತ್ತೆ. ಇವಾಗ ನೋಡಿ, ನಾನು ಅನ್ನ ಹಾಕ್ತಾಯಿದ್ದೀನಿ. ಇದು ನನ್ನ ಮಗನ ಟಿಫನ್ಗೆ ಬೆಳಿಗ್ಗೆನೇ ನಾನು ಮಾಡ್ತಾಯಿದ್ದೀನಿ ತಿಂಡಿಗೆ. ಇವಾಗ ರೈಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಈರುಳ್ಳಿ ರೈಸ್ ರೆಡಿ ಆಗುತ್ತೆ. ಸಿಂಪಲ್ ರೈಸು ಸಖತ್ ಟೇಸ್ಟಾಗಿರುತ್ತೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ. ಅರ್ಜೆಂಟ್ಗೆ ಈ ರೀತಿ ಅನ್ನ ಮಿಕ್ಕಿದ್ರೇನು ಮಾಡ್ಬೋದು, ಇಲ್ಲ ಬೆಳಿಗ್ಗೆ ಎದ್ದು ಮಕ್ಕಳ ಟಿಫನ್ಗೆ ತಿಂಡಿ ಏನು ಮಾಡೋದು ಅಂತ, ಟೊಮೊಟೊ ಇಲ್ಲ, ನಿಂಬೆಹಣ್ಣಿಲ್ಲ, ಏನೂ ಇಲ್ಲ ಅಂದಾಗ ಈ ರೀತಿ ಕೂಡ ಬೇಗ ತಿಂಡಿ ಮಾಡಿ ಕೊಡ್ಬೋದು, ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ. ಸೂಪರಾಗಿರುತ್ತೆ ಈ ರೆಸಿಪಿ, ಒಂದು ಸತಿ ಟ್ರೈ ಮಾಡಿ ನೀವು, ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದಮೇಲೆ ನಿಮಗೆ ಟೊಮೊಟೊ, ನಿಂಬೆಹಣ್ಣು, ಹುಣಸೆಹಣ್ಣು ಎಲ್ಲ ಬೇಕು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಈ ರೀತಿ ಅರ್ಜೆಂಟ್ಗೆ ಬೆಳಿಗ್ಗೆ ತಿಂಡಿ ಮಾಡ್ಬೋದು. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ.
ಟಿಫನ್ ರೆಡಿ. ಬೆಳಿಗ್ಗೆ ಎದ್ದು ಈ ಥರ ಟಿಫನ್ ಸಿಂಪಲಾಗಿ ಮಾಡಿದ್ರೆ ಮಕ್ಕಳಿಗೆ ಚೆನ್ನಾಯ್ತಾ? ಈರುಳ್ಳಿ ಅನ್ನ ಕುತ್ಕೊಂಡು ತಿನ್ನು, ಕುತ್ಕೊಳ್ಳೋ. ಏಯ್ ಹೋಗಿ ಎದ್ದು ಮುಖ ತೊಳ್ಕೊ, ನೀನು ತಿನ್ನಿವಿ ಬಿಸಿದು.
ಯಾಕೆ ನೆನ್ನೆ ಏನೋ ಮಾಡಿದಾಗ ಮುಖ ತೊಳಿಬೇಡ ಅಂದಲ್ಲ, ತಿನ್ನು ಇವಾಗ ಕೊಡು ತಿನ್ನು.
ತಿನ್ನಲಿ, ಎದ್ದೇಳೆ ತಿನ್ನು. ಪುಳಿಯೋಗರೆ ಥರ ಆಯ್ತಾ? ಮತ್ತೆ
ಚೆನ್ನಾಗಾಯ್ತಾ?